ಬದುಕು ಮರ ಹುಟ್ಟಿ ಮರ ಸತ್ತಾಗ ಆಗಬಾರ್ದಂತೆ. ಮರ ಕಡಿದು ಮನೆ ಕಟ್ಟುವ ನಾವು ಗಿಡ ನೆಟ್ಟು ಬೆಳೆಸು ಕೂಡ ಬಾಧ್ಯರಾಗಬೇಕಂತ. ಅದಕ್ಕೆ ಜ್ಞಾನಿಗಳು ಒಂದು ಕಡೆ ಹೇಳ್ತಾರೆ, ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಆಗಸ ನೀರೊಳಗಿದ್ದು ಬಾಯಾರಿಸಿದಂತೆ ತಮ್ಮೊಳಗಿರುವ ಮಹಾಗುಣವನ್ನು ಅರಿಯದಂತಕ್ಕಂಥ ಮಾತನ್ನು ಹೇಳ್ತಾರೆ. ಅಂದರೆ ಮನುಷ್ಯ ಹುಟ್ಟುತ್ತಾ ಹುಟ್ಟುತ್ತಾ ವಿಶ್ವಮಾನವನಂತೆ, ಬೆಳೀತಾ ಬೆಳೀತಾ ಅಲ್ಪಮಾನವನಾಗ್ತಾನೆ ಅಂತ ಹೇಳ್ತಾರೆ. ಆದರೆ ಈ ಥರದ ಹಬ್ಬ ಹರಿದಿನಗಳು ಮನುಷ್ಯನಲ್ಲಿ ಆ ಶಿಷ್ಟತ್ವವನ್ನು ತುಂಬಬೇಕು, ಒಂದಷ್ಟು ಸಂಸ್ಕಾರವನ್ನು ತುಂಬಬೇಕು, ಕಟ್ಟಿಕೊಡ್ಬೇಕೆಂಬ ಚಿಂತನೆಯೊಂದಿಗೆ ಮಾಡಿಕೊಂಡಂಥ ಒಂದು ವ್ಯವಸ್ಥೆ ಇದು. ಹಾಗಾಗಿ ಹೇಳ್ತಾರೆ, ನಡೆದಷ್ಟಿದೆ ನೆಲ, ಕುಡಿದಷ್ಟಿದೆ ಜಲ, ದುಡಿದಷ್ಟಿದೆ ಫಲ, ಹಾರಿದಷ್ಟಿದೆ ಆಕಾಶ ಮತ್ತು ಅವಕಾಶ ಅಂತ ಹೇಳಿ. ಮಕ್ಕಳಲ್ಲಿ ಈ ಭಾವವನ್ನು ಇವತ್ತು ನಾವು ತುಂಬಬೇಕಂತ. ಈ ನಿಟ್ಟಿನಲ್ಲಿ ಇವತ್ತು ಅನುಭವ ಜಗತ್ತಿನ ಸರ್ವಶ್ರೇಷ್ಠ ಶಿಕ್ಷಕ ಅಂತ. ಹಾಗಾಗಿ ಹೇಳ್ತಾರೆ, ಮಾನವನಾಗಿ ಬಾನಿಗೇರಬೇಕು, ದಾನವನಾಗಿ ರಸಾತಲ ತಳಗೆ ತಿಳಿಬೇಕು ಅಂತ, ಇಳಿಬೇಕು ಅಂತೇಳಿ. ಇವತ್ತು ಬೆಳಿಗ್ಗೆ ಒಂದಷ್ಟು ಕಾರ್ಯಕ್ರಮ ಭಾಗಿಯಾಗಿದ್ದು, ಒಂದು ಶಾಲಾ ಕಾರ್ಯಕ್ರಮ ಭಾಗಿಯಾಗಿದ್ದು. ಅಲ್ಲಿ ನಾನು ಹೇಳ್ತಾ ಇದ್ದೆ, ಅಲ್ಲಿ ಮೂರನೇ ಒಂದು ಅಂಶ ಅಂದರೆ ಒನ್ ಥರ್ಡ್ ಮಗು ಶಾಲೆಯಲ್ಲಿ ಕಲಿತದೆ, ಮತ್ತು ಮೂರನೇ ಒಂದು ಅಂಶ ಮನೆಯಲ್ಲಿ, ಪರಿಸರದಲ್ಲಿ, ಕುಟುಂಬದಲ್ಲಿ, ತಂದೆ ತಾಯಿ, ಇಡೀ ಕುಟುಂಬದಲ್ಲಿ ಒನ್ ಥರ್ಡ್, ಒಂದೊಂದೇ ಮೂರು ಅಂಶ ಮಗು ಅಲ್ಲಿ ಕಲಿತದೆ, ಮತ್ತು ಒನ್ ಥರ್ಡ್ ಅನ್ನು ಸಮಾಜ, ನಮ್ಮ ಸುತ್ತಲೇ ಇರ್ತಕ್ಕಂಥ ಸಮಾಜ ಆ ಮಗುವಲ್ಲಿ ಆ ಬದುಕನ್ನು ರೂಪಿಸಿಕೊಳ್ಳೋದಕ್ಕೆ ಸಹಾಯ ಮಾಡ್ತದೆ ಅಂತಕ್ಕಂಥ ಮಾತನ್ನು ಇವತ್ತು ಹೇಳ್ತಾರೆ. ಹಾಗಾಗಿ ಹೇಳ್ತಾರೆ, ಒಂದು ಹಾರ್ಡ್ ವರ್ಕ್, ಒಂದು ದೈಹಿಕ ದೈಹಿಕ ಶ್ರಮಕ್ಕಾದರೆ ಮತ್ತೊಂದು ಸ್ಮಾರ್ಟ್ ವರ್ಕ್ ಅಂತ ಹೇಳ್ತಾರೆ. ಈ ನಿಟ್ಟಿನಲ್ಲಿ ಇವತ್ತು ಆ ಬುದ್ಧಿಮತ್ತೆ ಈ ಎಲ್ಲ ಕಾರ್ಯಕ್ರಮಗಳು ಮನೆ ಶಾಲೆ ಒಳಗಡೆ ವಿದ್ಯೆ ಕಲಿತರೆ ಈ ಥರದ ಎಲ್ಲ ಕಾರ್ಯಚಟುವಟಿಕೆಗಳು ನಮ್ಮ ಮಗುವಿನ ಆ ವ್ಯಕ್ತಿತ್ವವನ್ನು ಎತ್ತರ ಎತ್ತರಿಸೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಪ್ರತಿ ಮಗು ಭಿನ್ನ, ಅದರ ಕಲಿಕೆ ವಿಧಾನ ಕೂಡ ಭಿನ್ನ ಅಂತ ಮಾತನ್ನು ಹೇಳ್ತಾರೆ. ಅಂದರೆ ನಮ್ಮ ಶಕ್ತಿ ಅರಿವಾಗಕ್ಕಿಂತ ಮುಂಚೆ ನಮ್ಮ ಮಿತಿಯನ್ನು ಎನ್ನುವುದನ್ನು ನಾವು ತಿಳ್ಕೊಂಡ್ರೆ ಅಲ್ಲಿ ಒಂದು ಸಂಪೂರ್ಣ ವ್ಯಕ್ತಿತ್ವ ರೂಪುಗೊಳ್ಳೋಕೆ ಸಾಧ್ಯ ಆಗ್ತದೆ. ನಾನು ನಿಟ್ಟಿನಲ್ಲಿ ಜಾಸ್ತಿ ಮಾತಾಡಲಿಕ್ಕೆ ಹೋಗುದಿಲ್ಲ. ಒಂದಷ್ಟು ಕಾರ್ಯಕ್ರಮ ಇದೆ, ತುಂಬ ಕಡೆ ಹುಲಿವೇಷ, ದೂರದ ಇಂಡಿಯಾದಲ್ಲಿ ನಮ್ಮ ಬಂಧುಗಳೊಬ್ಬರು ತೀರೋಗಿದ್ದಾರೆ. ಹಾಗೆ ತುಂಬ ಕಾರ್ಯಕ್ರಮ ಇದೆ. ಆದರೂ ಕೂಡ ಸಹೋದರಿ ಬಹಳ ಪ್ರೀತಿಯಿಂದ ಅದು ಬೇರೆ ವಿದ್ಯಾ ನಮ್ಮ ಜಯವೇಶ್ ಭಕ್ತ ಇನ್ಫ್ಲುಯೆನ್ಸ್ ಮಾಡಿದ್ದಾರೆ ಅಂತ ಫೋನ್ ಮಾಡಿ ಹೇಳಿದರು. ನಾನು ದೂರದ ಬಾಂಬೆಯಲ್ಲಿದ್ದೆ. ನಾನಂದೆ, ನಾನು ಬರ್ತೇನೆ, ಒಂದು ಐದು ನಿಮಿಷ ಖಂಡಿತ ಬಂದು ಹೋಗ್ತೇನೆ. ನನಗೆ ಗೊತ್ತು, ಯಾಕಂತ ಹೇಳಿದ್ರೆ ಸಂಘಟನೆ ಸಂಕಟ ಸಂಘಟನೆ ಮಾಡಿ ಮಾತ್ರ ಅರ್ಥ ಆಗ್ತದೆ. ಶ್ರೀಮತಿ ಬಂಗೇರವರ ಜಾಗದಲ್ಲಿ ನಾನೇ ಬಂದಿದ್ದೆ. ಇಲ್ಲಿ ಇದು ಬಹುಶಃ ಒಂದು ಟರ್ಮ್ ಮುಗಿಯುವಾಗ ಒಂದು ಹೆರಿಗೆ ಅನುಭವ ಆಗ್ತಾವಲ್ಲ, ಒಂಜಿ ಬಾಲೆ ಪುಟ್ಟಿನ ನಾವು ಇನಿ ಅಕ್ಕ ಬಂದಂತರು ಅಣ್ಣ ನಿನ್ನ ಲಾಸ್ಟ್ ಅಂತೇಳಿ. ಆದರೂ ಕೂಡ ಒಂದು ಸಾರ್ಥಕ, ನಮ್ಮ ಹೆಜ್ಜೆ ಗುರುತನ್ನು ಬಿಟ್ಟು ಹೋಗ್ಬೇಕು. ನಾವು ಈ ಸಮಾಜಕ್ಕೆ ಏನು ಕೊಟ್ಟಿದ್ದೀವಿ? Finally, see, we are answerable to our ಆತ್ಮ. We are whether we lived a rightful life or wrongful life ಅಂತ ಅಂದಾಗ, ಒಬ್ಬ ಶಾಸಕನಾಗಿ I must able to answer my ಆತ್ಮ, yes, I lived a rightful life ಅಂತೇಳಿ. ಸಂಘ ಸಂಸ್ಥೆ ಮಾಡಿದಾಗ ಒಂದು ತೃಪ್ತ ಬದುಕಿನೊಂದಿಗೆ ಭಾವನೆಯೊಂದಿಗೆ ನೀವು ಬಿಟ್ಟು ಹೋಗ್ಬೇಕಂತ. ಆ ನಿಟ್ಟಿನಲ್ಲಿ ವೇದಿಕೆಯ ಮೇಲಿದ್ದಂಥ ಎಲ್ರಿಗೂ ನಾನು ಅಭಿನಂದಿಸ್ತೇನೆ. ನಾಳೆ ಕೃಷ್ಣಾಷ್ಟಮಿ ಇದೆ, ನಮ್ಮ ನಾಡಹಬ್ಬ ಅಂತ ನಾವು ಹೇಳ್ತೀವಿ. ಇಪ್ಪತ್ತೆರಡರಲ್ಲಿ ನವರಾತ್ರಿ. ಹಾಗಾಗಿ ಒಂದು ಕಡೆ ಆ, ಶ್ರೀಕೃಷ್ಣ ಪರಮಾತ್ಮ, ಮತ್ತೊಂದು ಕಡೆ ತಾಯಿ ಭಗವತಿ, ನಿಮಗೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಕೊಡಲಿ ಅಂತ ಹೇಳ್ತಾ ಅವಕಾಶಕ್ಕೆ ವಂದಿಸಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.